ಮೊದಲ ಹತ್ತು ವರ್ಷ ನಾವು ಮಕ್ಕಳಿಗೆ ಮಾರ್ಕ್ಸ್ ಎಷ್ಟು ಮಾರ್ಕ್ಸ್ ಎಷ್ಟು ಅಂತ ಕೇಳ್ತೇವೆ. ಹತ್ತರಿಂದ ಇಪ್ಪತ್ತು ಮೊದಲ ಹತ್ತು ವರ್ಷ ನಾವು ವಯಸ್ಸೆಷ್ಟು ವಯಸ್ಸೆಷ್ಟು ಅಂತ ಕೇಳ್ತೇವೆ. ಮೊದಲ ಹತ್ತು ವರ್ಷ ವಯಸ್ಸೆಷ್ಟು ವಯಸ್ಸೆಷ್ಟು ಅಂತ ಕೇಳ್ತೇವೆ. ಹತ್ತರಿಂದ ಇಪ್ಪತ್ತು ವರ್ಷ ಮಾರ್ಕ್ಸ್ ಎಷ್ಟು ಮಾರ್ಕ್ಸ್ ಎಷ್ಟು ಅಂತ ಕೇಳ್ತೇವೆ. ಇಪ್ಪತ್ತನ್ ಇಪ್ಪತ್ತರಿಂದ ಮೂವತ್ತು ವರ್ಷ ವಯೋಮಿತಿಗೆ ಬಂದಂಥ ಸಂದರ್ಭದಲ್ಲಿ ಸಂಬಳ ಎಷ್ಟು ಸಂಬಳ ಎಷ್ಟು ಅಂತ ಕೇಳ್ತೇವೆ. ಮೂವತ್ತರಿಂದ ಐವತ್ತು ವರ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಸಂಪಾದನೆ ಎಷ್ಟು ಸಂಪಾದನೆ ಎಷ್ಟು ಅಂತ ಕೇಳ್ತೇವೆ.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಐವತ್ತರಿಂದ ಅರುವತ್ತು ವರ್ಷಕ್ಕೆ ಕಾಲಿಟ್ಟಾಗ ಬ್ಲಡ್ ಪ್ರೆಷರ್ ಎಷ್ಟು ಬ್ಲಡ್ ಶುಗರ್ ಎಷ್ಟು ಅಂತ ಕೇಳ್ತೀವಿ. ಅರುವತ್ತರಿಂದ ಎಪ್ಪತ್ತನೇ ವರ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಪೆನ್ಷನ್ ಎಷ್ಟು ಪೆನ್ಷನ್ ಎಷ್ಟು ಅಂತ ಕೇಳ್ತೀವಿ. ಎಪ್ಪತ್ತು ವರ್ಷ ಆದಮೇಲೆ ಪುನಃ ವಯಸ್ಸೆಷ್ಟು ವಯಸ್ಸೆಷ್ಟು ಅಂತ ನಾವು ಕೇಳ್ತೀವಿ. ಅಂದರೆ ನೋಡ್ಬೋದು, ಯಾರು ಎಂಬತ್ತು ವರ್ಷ ಎಂಬತ್ತೈದು ವರ್ಷದವ್ರನ್ನ ನೋಡಿದಾಗ ಹೇಗಿದ್ದೀರಾ, ನಿಮ್ಮ ವಯಸ್ಸೆಷ್ಟು, ಆರೋಗ್ಯ ಹೇಗಿದೆ ಅಂತ ಕೇಳ್ತೀವಿ. ಅದರಿಂದ ಇವತ್ತು ಕಾಲ ಬದಲಾಗಿಲ್ಲ. ಯಾಕೆಂದರೆ ಬೇವಿನ ಕಹಿ ಹಾಗೇ ಇದೆ, ಮಾವಿನ ಸಿಹಿ ಹಾಗೇ ಇದೆ, ಹೂವಿನ ಪರಿಮಳ ಕೂಡ ಹಾಗೇ ಇದೆ. ಆದರೆ ಜನ ಬದಲಾಗಿರೋದು ನೋಡಿ. ಹಿಂದೆ ಒಂದು ಕಾಲ ಇತ್ತು, ಯಾವ ರೀತಿ ಇದೆ ಅಂದರೆ, ಸಾಮಾನ್ಯವಾಗಿ ನಿವೃತ್ತಿ ಆಗುವ ಸಂದರ್ಭದಲ್ಲಿ ಒಂದು ಸಣ್ಣ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡೋರು. ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಪ್ರೊಬೇಷನರಿ ಪೀರಿಯಡಲ್ಲೇ ಎಲ್ಲ ಆಗೋಗ್ಬಿಡಬೇಕು ಅನ್ನೋ ಮನಸ್ಥಿತಿ ಇದೆ. ಪ್ರೊಬೇಷನರಿ ಪೀರಿಯಡಲ್ಲೇ ಇದು ಆಗೋ ಆಗೋಗ್ಬೇಕು ಅನ್ನಿಸ್ತಿದೆ. ಅದನ್ನು ಬಿಡೋಣ ಅಲ್ಲಿಗೆ. ಯಾವ ರೀತಿ, ಯಾಕೆಂದರೆ ಕೇವಲ ದುಶ್ಚಟಗಳು ಮಾತ್ರ ಕಾಯಿಲೆಗೆ ಪೂರ್ವಕ ಆಗೋದಿಲ್ಲ. ನಮ್ಮ ಮನಸ್ಸಿನ ಭಾವನೆಗಳು, ನಮ್ಮ ಮನಸ್ಸಿನ ಆಲೋಚನೆಗಳು, ನಮ್ಮ ಮನಸ್ಸಿನ ಒತ್ತಡಗಳು ಮತ್ತು ಚಿಂತನೆಗಳು ನೇರವಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀಳುತ್ತೆ. ನೋಡಿ, ಇವತ್ತು ಯಾವ ರೀತಿ ಕಾಲ ಬದಲಿ ಕಾಲ ಬದಲಾಗಿದೆ ಅಥವಾ ನಮ್ಮ ಈ ಜೀವನ ಶೈಲಿ ಬದಲಾವಣೆ ಆಗಿದೆ ಅಂದರೆ, ನಾವು ಹಿಂದೆ ಎಲ್ಲ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತಾ ಇದ್ವಿ, ಹೆಚ್ಚು ಜನ ಕೂಡ ವಾಸ ಮಾಡ್ತಾಯಿದ್ರು. ಹಿಂದೆ ಏನಾಗಿ ಈ ಈ ಇವತ್ತೇನಾಗಿದೆ, ನಾವು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತಾ ಇದ್ದೇವೆ, ಕಡಿಮೆ ಜನ ವಾಸ ಮಾಡ್ತಾ ಇದ್ದೇವೆ. ಎರಡನೇದು, ನಾವು ಹೆಚ್ಚು ಹೆಚ್ಚು ಪದವಿಗಳನ್ನು ಪಡಿತಾ ಇದ್ದೇವೆ, ಸಾಮಾನ್ಯ ಜ್ಞಾನ ಬಹಳ ಕಡಿಮೆ ಆಗ್ತಾ ಇದೆ. ಹಾಗೆಯೇ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಇವತ್ತು ಆವಿಷ್ಕಾರಗಳು, ಇವತ್ತು ಚಿಕಿತ್ಸಾ ವ್ಯವಸ್ಥೆ, ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ತಾ ಇದ್ದೇವೆ. ಆದರೆ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ.